ಹಾಯ್ ಹಲೋ ನಮಸ್ಕಾರ ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದೀನಂದ್ರೆ ನೀವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿರಿದ್ರೆ ಅರ್ಜಿ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅರ್ಜಿ ಸಕ್ಸಸ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಪ್ರೂವ್ ಆಗಿದೆಯಾ ಏನಾಗಿದೆ ಅಂತ ಯಾವ ರೀತಿಯಲ್ಲಿ ಚೆಕ್ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಕೂಡ ಮಾಡ್ಬೋದು ನೋಡ್ಬೋದು ಈ ಮೊದಲೇದಾಗಿ ಆಹಾರ ಡಾಟ್ ಕಾಮ್ಗೆ ಭೇಟಿ ನೀಡಬೇಕಾಗುತ್ತೆ ಭೇಟಿ ನೀಡಿದ ನಂತರ ಈ ಸೇವೆಗಳು ಅಂತ ಬಂದಿರುತ್ತೆ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಲೋಡ್ ಆಗುತ್ತೆ ನೋಡ್ಬೋದು ಈ ಸ್ಥಿತಿ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡ್ಬೋದು ಹೊಸ ಆಲಿ ಪಡಿತರ ಚೀಟಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮ್ಗೆ ಯಾವ ಜಿಲ್ಲೆ ಬರುತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಫಸ್ಟ್ ಒಂದನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು ಒಂದೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ಈ ರೀತಿ ಬರುತ್ತೆ ರೂರಲ್ಲ ಅರ್ಬನ್ ಅಂತ ಕೇಳುತ್ತೆ ರೂರಲನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ ಸಿಟಿ ಲೆವೆಲ್ ಇದ್ದರೆ ಅರ್ಬನ್ ರೂರಲ್ ಅಂತ ಬಂದಿರುತ್ತೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ನಾನು ಹಳ್ಳಿಲಿರೋದ್ರಿಂದ ರೂರಲ್ ಅಂತ ಕ್ಲಿಕ್ ಮಾಡ್ತಾ ಇದೀನಿ ಇಲ್ಲಿ ನಿಮ್ಮ ಅಕ್ನಾಲಜ್ಮೆಂಟ್ ನಂಬರ್ ಹಾಕಬೇಕಾಗುತ್ತೆ ಅಕ್ನಾಲಜ್ಮೆಂಟ್ ನಂಬರ್ ಹಾಕಿದ ನಂತರ ಇಲ್ಲಿ ನಿಮ್ಮ ಡಿಸ್ಟಿಕ್ನ ಹಾಕಬೇಕಾಗುತ್ತೆ ಡಿಸ್ಟಿಕ್ ಹಾಕೋ ನಂತರ ತಾಲೂಕು ಕೂಡ ಹಾಕಬೇಕು ತಾಲೂಕು ಹಾಕಿದ ನಂತರ ಹೋಬಳಿ ಕೂಡ ಕೇಳುತ್ತೆ ಪಂಚಾಯಿತಿ ಕೇಳುತ್ತೆ ಪಂಚಾಯತ್ ನಂತರ ಪಂಚಾಯತಿ ಕೂಡ ಹಾಕಬೇಕಾಗುತ್ತೆ ಪಂಚಾಯತ್ ಹಾಕಿದ ನಂತರ ಇಲ್ಲಿ ರೇಷನ್ ಕಾರ್ಡ್ ಹಕ್ನಾಲಜ್ಮೆಂಟ್ ನಂಬರ್ ಕೊಟ್ಟಿರ್ತಾರೆ ಅಕ್ನಾಲಜ್ಮೆಂಟ್ ನಂಬರನ್ನು ಹಾಕಿದ ನಂತರ ಯಾವ ರೀತಿ ತೋರಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡ್ಬೋದು ಅಕ್ನಾಲೇಜ್ಮೆಂಟ್ ನಂಬರ್ ಹಾಕ್ಕೊಂಡ ನಂತರ ಇಲ್ಲಿ ಸಬ್ಮಿಟ್ ಅಂತ ಕೊಡಿ ಇಲ್ಲಿ ಗೋ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನೀವು ಅರ್ಜಿ ಸಲ್ಲಿಸಿ ಡೇಟು ಎಲ್ಲ ಬಂದಿರುತ್ತೆ ಇಲ್ಲಿ ಅಪ್ರೂವ್ ಆಗಿದ್ದರೆ ಅಪ್ರೂವ್ ಅಂತ ಬಂದಿರುತ್ತೆ ಇಲ್ಲಾಂದರೆ ಪೆಂಡಿಂಗ್ ಅಂತ ಬಂದಿರುತ್ತೆ ನೋಡ್ಬೋದು ಅರ್ಜಿ ಸಬ್ಮಿಟೆಡ್ ಅಂತ ಬಂದಿದೆ ಇವಾಗ ನಾ ಇದನ್ನ ಏನ್ ಮಾಡ್ಬೇಕಂದ್ರೆ ನಾವು ಅಪ್ರೂವ್ ಆಗಿರುವಂಥ ರೇಷನ್ ಕಾರ್ಡ್ ನಂಬರ್ ಕೂಡ ನಾನು ಹಾಕಿ ಇಲ್ಲಿ ಚೆಕ್ ಮಾಡಿ ತಿಳಿಸ್ಕೊಡ್ತೀನಿ ನೋಡ್ಬೋದು ಸ್ನೇಹಿತರೆ ಇಲ್ಲಿ ಯಾವ ರೀತಿ ಇಲ್ಲಿ ನಮ್ಮ ರೇಷನ್ ಕಾರ್ಡ್ ನಂಬರ್ ಇಲ್ಲಿ ಜನರೇಟ್ ಆಗುತ್ತೆ ಅಂತ ಇಲ್ಲಿಂದ ನೀವು ಅಕ್ನಾಲೈಮೆಂಟ್ ನಂಬರ್ ಇಂದಾನೆ ನೀವು ಹೊಸ ರೇಷನ್ ಕಾರ್ಡ್ ಅಪ್ರೂವ್ ಆದರೆ ನಂಬರನ್ನು ಪಡೆದುಕೊಳ್ಬೋದಾಗಿರುತ್ತೆ ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ಸ್ವತಃ ನಮ್ಮ ಮೊಬೈಲ್ ಮೂಲಕನೇ ನಾವು ಯಾವ ರೀತಿಯಲ್ಲಿ ನಾವು ಸ್ಟೇಟಸ್ನ ಚೆಕ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋ ಸ್ಕಿಪ್ ಮಾಡಲಾರು ನೋಡ್ರಿ ಈಗ ನಾನು ಅಪ್ರೂವ್ ಆಗಿರುವಂಥ ರೇಷನ್ ಕಾರ್ಡ್ನ ಅಕ್ನಾಲಜ್ಮೆಂಟ್ ನಂಬರ್ನ ಹಾಕಿ ಮತ್ತೆ ರೇಷನ್ ಕಾರ್ಡ್ ಆರ್ ಸಿ ಹೊಸ ಆರ್ ಸಿ ನಂಬರ್ನ ಯಾವ ರೀತಿಯಲ್ಲಿ ನಾವು ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ ನೋಡ್ಬೋದು ನೋಡ್ಬೋದು ಸ್ನೇಹಿತರೆ ಹೊಸ ರೇಷನ್ ಕಾರ್ಡ್ ಅಪ್ರೂವ್ ಕೊಟ್ಟ ನಂತರ ತಾಲೂಕ್ ಫುಡ್ ಆಫೀಸರ್ ಅಪ್ರೂವ್ ಕೊಟ್ಟರೆ ಈ ರೀತಿಯಾಗಿ ನಿಮ್ಮ ಕಾರ್ಡ್ ನಂಬರ್ ಕೂಡ ಜನರೇಟ್ ಆಗುತ್ತೆ ಇದನ್ನ ಕಾಪಿ ಮಾಡಿಕೊಂಡು ಹೊಸ ರೇಷನ್ ಕಾರ್ಡ್ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನೋಡಬಹುದು ಇದೇ ರೀತಿ ತುಂಬಾ ಅಂದರೆ ತುಂಬ ಈಸಿಯಾಗಿ ಇಲ್ಲಿ ಆಹಾರ ನಿರೀಕ್ಷಕರ ಅನುಮೋದನೆಗೊಂಡಿದೆ ಅಂತ ಬಂದಿರುತ್ತೆ ಇಂಗ್ಲೀಷ್ನಲ್ಲಿ ನಲ್ಲಿ ಕೂಡ ಬಂದಿರುತ್ತೆ ನೋಡ್ಕೋಬೋದು ಸೇಮ್ ಅಂದ್ರೆ ಸೇಮ್ ಆಗಿ ಬಂದಿರುತ್ತೆ ಇದೇ ರೀತಿಯಾಗಿ ನೀವು ಕೂಡ ಸ್ಟೇಟಸ್ ಅನ್ನು ಚೆಕ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿ ಏನಾಗಿದೆ ಏನಿಲ್ಲ ಅಂತ ಚೆಕ್ ಮಾಡ್ಕೋಬಹುದು ಅಪ್ರೂವ್ ಆಗಿದೆಯಾ ರಿಜೆಕ್ಟ್ ಅಂತ ನನಗೆ ಅಪ್ರೂವ್ ಆಗಿರೋದನ್ನು ತೋರಿಸ್ತಾ ಇದ್ದೀನಿ ಮತ್ತು ಪೆಂಡಿಂಗ್ ಇರೋಂಥ ಅರ್ಜಿ ಕೂಡ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಸುಲಭವಾಗಿ ನಿಮ್ಮ ಮೊಬೈಲ್ ಮೂಲಕನೇ ನೀವೇ ಮಾಡ್ಕೋಬೋದು ಸ್ವತಃ ನೋಡ್ಬೋದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಂಗ ಶೇರ್ ಮಾಡಿ ಕೊನೆವರಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ನಮಸ್ಕಾರ